ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sangamesh Hugar, Sangamesh Hugar cdn YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋದ ಟಾಪಿಕ್ ಅಂದ್ರೆ ಮುಖ್ಯವಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಎಲ್ಲ ನಿರುದ್ಯೋಗ ಯುವಕ ಯುವತಿಯರಿಗಾಗಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೀವೇನಾದರೂ S S L C, P U C, degree ಅಥವಾ ಡಿಪ್ಲೊಮಾ ವೃತ್ತಿಪರ ಕೋರ್ಸ್ಗಳನ್ನು ಮಾಡಿಕೊಂಡು ಕೆಲಸಕ್ಕಾಗಿ ಅಲೆದಾಡ್ತಾ ಇದ್ರ, ಕೆಲಸಕ್ಕಾಗಿ ನೀವೇನಾದ್ರು ಹುಡುಕಾಟ ನಡೆಸ್ತಾ ಇದ್ರ, ಇದೊಂದು ನಿಮಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಸೊ ಇಂಥ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವ ಸಲುವಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದಲ್ಲಿ ಅಂದ್ರೆ ಮುಂದಿನ ತಿಂಗಳು ಏಪ್ರಿಲ್ ಏಳನೇ ತಾರೀಕಿಗೆ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಉದ್ಯೋಗ ಮೇಳದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಕೊಡುವಂತ ಪ್ರಯತ್ನ ಮಾಡ್ತೇನೆ. ಬಂಧುಗಳೇ, ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ನಡೀತಾ ಇದೆ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಜಿಲ್ಲಾಡಳಿತ, ಜಿಲ್ಲಾ ಕೌಶಲ್ಯ ಮಿಷನ್ನ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ವಿಜಯಪುರ ಹಾಗೂ ಚಡಚಣದ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಎಸ್ ಎಸ್ ಕಾಲೇಜು ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಚಡಚಣ ಇವರ ಒಂದು ಸಹಯೋಗದಲ್ಲಿ ಮುಂದಿನ ತಿಂಗಳು ಅಂದ್ರೆ ಏಪ್ರಿಲ್ ಏಳನೇ ತಾರೀಕು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಏನಾಗಿದೆಪ್ಪ ಅಂದ್ರೆ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ನೇಹಿತರೆ, ಈ ಉದ್ಯೋಗ ಮೇಳದಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಂಪನಿಗಳು, ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿವೆ. ನೀವೇನಾದರೂ S S L C, P U C, degree, diploma, ಪದವಿ, ಸ್ನಾತಕೋತ್ತರ ಪದವಿ ಅಥವಾ ವೃತ್ತಿಪರ ಕೋರ್ಸ್ಗಳಾದಂತಹ I T I, diploma ಮುಗಿಸಿದ್ರೆ ನೀವು ಕೂಡ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ನೀವು ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ನಿಮಗೆ ಅನುಕೂಲವಾದಂತಹ ಕಂಪನಿಯಲ್ಲಿ ಉದ್ಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. ಯಾಕಂತಂದ್ರೆ ಬಹಳಷ್ಟು ಜನ ಕಷ್ಟಪಟ್ಟು ಏನ್ ಮಾಡ್ತಾ ಇದ್ದಾರೆ, ಬೆಂಗಳೂರು, ಮೈಸೂರು ಅಥವಾ ಹುಬ್ಳಿನೋ, ಪುನಾನೋ, ಬೊಂಬೆನೋ ಬೇರೆ ಬೇರೆ ಜಾಗಗಳಿಗೆ ಉದ್ಯೋಗಕ್ಕಾಗಿ ತೆರಳ್ತಾ ಇದ್ದಾರೆ. ಸೊ ಅಂತ ಒಂದು ಯುವಕ ಯುವತಿಯರಿಗಾಗಿ ನಮ್ಮ ಚಡಚಣದ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯವರು ಜೊತೆಗೆ ಉದ್ಯೋಗ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಕೌಶಲ್ಯ ಮಿಷನ್, ಉದ್ಯೋಗ ಮೇಳ ಉದ್ಯೋಗ ವಿನಿಮಯ ಕೇಂದ್ರ ವಿಜಯಪುರ ಇವರ ಸಹಯೋಗದಲ್ಲಿ ಒಂದು ಉದ್ಯೋಗ ಮೇಳವನ್ನ ನಮ್ಮ ಚಡಚಣ ಪಟ್ಟಣದ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಅದೇ ಕಾಲೇಜಿನ ಆವರಣದಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಯಾಕಪ್ಪ ಅಂತಂದ್ರೆ ಈ ಉದ್ಯೋಗ ಮೇಳ ಸಾಕಷ್ಟು ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇರ್ತವೆ. ಬೇರೆ ಬೇರೆ ಕಂಪನಿಗಳು ಬೇರೆ ಬೇರೆ ಒಂದು ಶಿಕ್ಷಣ ಪಡೆದಂತ ವಿದ್ಯಾರ್ಥಿಗಳಿಗಾಗಿ, ಉದ್ಯೋಗಿಗಳಿಗಾಗಿ ಹುಡುಕಾಟ ನಡೆಸ್ತಾ ಇರ್ತವೆ. ಅಂತ ಎಲ್ಲ ಕಂಪನಿಗಳನ್ನ ಒಂದು ಕಡೆ ಕ್ರೋಢೀಕರಿಸಿ, ಸೊ ಉದ್ಯೋಗ ಹುಡುತಕ್ಕಂತ ಹಲವಾರು ನಿರುದ್ಯೋಗ ಯುವಕ ಯುವತಿಯರನ್ನು ಒಂದು ಕಡೆ ಕ್ರೋಢೀಕರಿಸಿ ಅವರೆಲ್ಲರಿಗೂ ತಮ್ಮದೇ ಆದಂತಹ ಆಸಕ್ತಿಗೆ ಅನುಗುಣ ಅನುಭವಕ್ಕೆ ಅನುಗುಣವಾಗಿ ಅಲ್ಲಿ ಉದ್ಯೋಗವನ್ನ ಪಡೆದುಕೊಳ್ಳಿಕ್ಕೆ ಇದು ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು.
ಇಂಥ ಒಂದು ಸುವರ್ಣ ಅವಕಾಶವನ್ನ ನೀವೆಲ್ಲ ಪಡೆದುಕೊಳ್ಳಿ. ಯಾಕಂತಂದ್ರೆ ಉದ್ಯೋಗ ಮೇಳಕ್ಕೆ ಬಂದ ಮೇಲೆ ಗೊತ್ತಾಗುತ್ತೆ ನಿಮ್ಮ ರಿಸ್ಯೂಮ್ ರಿಸ್ಯೂಮ್ ಹೇಗಿರ್ತದೆ, ನಿಮ್ಮ ವಿದ್ಯಾಭ್ಯಾಸ ಹೇಗಿರ್ತೈತಿ, ನಿಮ್ಮ ಒಂದು ಆ, ಇದ್ರ ಮೇಲೆ ನಿಮ್ಗೆ ಉದ್ಯೋಗ ಸಿಗ್ತೈತಿ. ಯಾಕಂದ್ರೆ ಪ್ರತಿಯೊಂದು ಕಂಪನಿಗಳು ಅವ್ರದ್ದೇ ಆದಂತ ಒಂದಿಷ್ಟು ಆ, ಇದನ್ನ ಹಾಕಿ ನಿಯಮಗಳನ್ನ ಹಾಕೊಂಡಿರ್ತಾರೆ. ಇಂಥ ನಮ್ಮ ಕಂಪನಿಗೆ ಇಂಥ ಕ್ಯಾಂಡಿಡೇಟ್ ಬೇಕು, ಇದೇ ತರ ಓದಿರ್ಬೇಕು, ಇದೇ ತರ ಶಿಕ್ಷಣ ಪಡೆದಿರ್ಬೇಕು, ಇಂಥ ಒಂದು ವೃತ್ತಿಪರ ಕೋರ್ಸ್ ಇರಬೇಕು, ಇಂಥ ಒಂದು ಕೌಶಲ್ಯ ಇರಬೇಕು, ಇಷ್ಟೇ ಅನುಭವ ಇರಬೇಕು, ಹೀಗೆ ಇರಬೇಕು ಅಂತೇಳಿ ವಿವಿಧ ಕಂಪನಿಗಳ ಒಂದೊಂದು ಆ, ಅವದೇ ಆದಂತ ಒಂದು ಸ್ಕಿಲ್ ಇರ್ತೈತಿ, ಅವದೇ ಆದಂತ ಒಂದು ನಿಯಮಗಳಿರ್ತವೆ. ಅದರ ಪ್ರಕಾರ ಅವರು ಉದ್ಯೋಗ ಕೊಡ್ತಾರೆ. ಸೊ ನಿಮ್ಗೂ ಆಸಕ್ತಿ ಇತ್ತಪ್ಪ ಅಂತಂದ್ರೆ ನೀವು ಕೂಡ ಉದ್ಯೋಗದಲ್ಲಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ, ಹೆಚ್ಚು ಹೆಚ್ಚಿಗೆ ಭಾಗವಹಿಸಿ ಇದರ ಒಂದು ಸಂಪೂರ್ಣವಾದಂತಹ ಉಪಯೋಗ ನೀವು ತೆಗೆದುಕೊಳ್ಳಿ. ನಾ ಹೆಚ್ಚಿನ ಮಾಹಿತಿಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ, ನಾವು ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೀನಿ ನಿಮ್ಗೆ. ಅದು ಗೂಗಲ್ ಲಿಂಕ್ ಅನ್ನು ಕೊಟ್ಟಿರ್ತೀನಿ ನಿಮ್ಗೆ. ಸೊ ಅದನ್ನ ನೀವು ಏನ್ ಮಾಡಬೇಕಪ್ಪ ಅಂತಂದ್ರೆ ಅದನ್ನ ರಿಜಿಸ್ಟ್ರೇಷನ್ ಮಾಡಿ ಕಳಿಸಿಬಿಡಿ. ಸೊ ನಿಮ್ಗೆ ಅಲ್ಲಿ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದ್ರೆ ಉದ್ಯೋಗ ಮೇಳ ಏನು ಆಯೋಜನೆ ಮಾಡಿದ್ರೆ ಅವರು ನೋಂದಣಿ ಮಾಡ್ಕೊಡ್ತಾರೆ. ನೋಂದಣಿ ಮಾಡ್ಕೊಂಡು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ನೇರವಾಗಿ. ಇಲ್ಲ ಅಂತಂದ್ರೆ ನೀವು ಉದ್ಯೋಗ ಮೇಳದಲ್ಲಿ ಕೂಡ ನೇರವಾಗಿ ಹೋಗಿ ಭಾಗವಹಿಸಬಹುದು. ಇಲ್ಲ ಅಂತಂದ್ರೆ ಮೊದಲೇ ಇಲ್ಲಿ ಒಂದು ಲಿಂಕ್ ಏನ್ ಕೊಟ್ಟಿರ್ತೀನಲ್ಲ, ಉದ್ಯಮಶೀಲತೆ ಇದ್ರದ್ದು ಒಂದು ಲಿಂಕ್ ಕೊಟ್ಟಿರ್ತೀನಿ ನಿಮ್ಗೆ. ಆ ಲಿಂಕ್ ಅಲ್ಲಿ ಕೂಡ ನೀವು ನೋಂದಣಿ ಮಾಡ್ಕೊಳ್ಬಹುದು. ಇಲ್ಲ ಅಂತಂದ್ರೆ ನೇರವಾಗಿ ಕೂಡ ಹೋಗಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಬನ್ನಿ, ಮತ್ತೆ ತಡ ನೀವು ತಡ ಮಾಡಕ್ ಹೋಗ್ಬಿಡ್ರಿ. ಯಾಕಪ್ಪ ಅಂತಂದ್ರೆ ಏಪ್ರಿಲ್ ಏಳನೇ ತಾರೀಕು ಉದ್ಯೋಗ ಮೇಳ ಇರೋದ್ರಿಂದ ಈಗಲೇ ನೀವು ಏನ್ ಮಾಡಿಯಪ್ಪ ಅಂತಂದ್ರೆ ನೋಂದಣಿಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗ, ನಿಮ್ಮ ಯಾರೋ ಆ, ಸಂಬಂಧಿಕರು ಯಾರೋ ಉದ್ಯೋಗಕ್ಕಾಗಿ ಆ, ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ತಿರುಗಾಡ್ತಾ ಇರ್ತಾರೆ, ಅಡ್ಡಾಡ್ತಾ ಇರ್ತಾರೆ, ಜಾಬ್ ಹುಡುಕ್ತಾ ಇರ್ತಾರೆ. ಸೊ ಅಂತವ್ರಿಗೆ ಇದು ಅನುಕೂಲ ಆಗಲಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡ್ಲಿ. ಇದು ಈ ಚಡಚಣ ಭಾಗದವ್ರು ಅಷ್ಟೇ ಭಾಗವಹಿಸ್ಬೇಕಂತೇನಿಲ್ಲ. ಯಾರ್ಯಾರಿಗೆ ಆಸಕ್ತಿ ಇದೆ, ಯಾರ್ಯಾರಿಗೆ ಉದ್ಯೋಗ ಬೇಕಂತೀರಿ, ಅವರು ಕೂಡ ಜಿಲ್ಲೆಯಾದ್ಯಂತನೂ ಕೂಡ ಬಂದು ಭಾಗವಹಿಸಬಹುದು, ರಾಜ್ಯದ ವಿವಿಧ ಭಾಗಗಳಿಂದ ಕೂಡ ಭಾಗವಹಿಸಬಹುದು. ಯಾಕಂತಂದ್ರೆ ಉದ್ಯೋಗ ಅಂದ್ಮೇಲೆ, ಉದ್ಯೋಗ ಮೇಳ ಅಂದ್ಮೇಲೆ ಎಲ್ಲರೂ ಬರ್ತಾ ಇರ್ತಾರೆ. ಸೊ ಬಂದು ಸಾಧ್ಯ ಆದಷ್ಟು ಇಲ್ಲಿ ಆ, ನೀವು ಯಾರೋ ನಮ್ಮ ಚಡಚಣ ತಾಲೂಕಿನವರು ಮತ್ತು ವಿಜಯಪುರ ಜಿಲ್ಲೆಯವರು ಹೆಚ್ಚು ಒಂದು ಭಾಗವಹಿಸಿ. ಯಾಕಪ್ಪ ಅಂತಂದ್ರೆ ನೀವು ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಇದರಲ್ಲಿ ಜಾಬ್ ಮೇಳ, ಉದ್ಯೋಗ ಮೇಳಕ್ಕೆ ಹೋಗಿ ಭಾಗವಹಿಸಕ್ ಆಗೋದಿಲ್ಲ, ಯಾಕಂತಂದ್ರೆ ದೂರ ಇರೋದ್ರಿಂದ. ಸೊ ಹತ್ತಿರದಲ್ಲಿ ಇರೋದ್ರಿಂದ ನೀವು ಇದರಲ್ಲಿ ಭಾಗವಹಿಸಿ ನಿಮಗೆ ಅನುಕೂಲವಾದಂತ ರೀತಿಯಲ್ಲಿ ನಿಮಗೆ ಆಸಕ್ತಿದಾಯಕವಾದಂತ ಒಂದು ಕಂಪನಿಯಲ್ಲಿ ನೀವು ಉದ್ಯೋಗ ಪಡೆದು ನೀವು ಕೂಡ ನಿಮ್ಮ ಆ, ಮುಂದಿನ ನಿಮ್ಮ ಬದುಕಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಸಾಧ್ಯ ಆದಷ್ಟು ಎಲ್ಲರಿಗೆ ಶೇರ್ ಮಾಡ್ರಿ. ಈ ಒಂದು ಉದ್ಯೋಗ ಮೇಳದ ಸುದ್ದಿ ಎಲ್ಲರಿಗೂ ಮುಟ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.